ಅಂಕಲ್ ಅನ್ಬಿಡ್ಲಿ ಅಂತ ಯಾರಾದ್ರೂ ಕಮೆಂಟಲ್ಲಿ ಅಂಕಲ್ ಅಂತ ಕಮೆಂಟ್ ಮಾಡಿ.
ನೋ ನೋ,
ನಾಳೆ ಯಾವ್ದಾದ್ರು ಒಂದಾದ್ರೂ ಅಂಕಲ್ ಅಂತ ಕಮೆಂಟ್ ಅಂತ ಬಂದ್ರೆ ನೀನು ಒಪ್ಕೋಬೇಕು, ಆಯ್ತಾ?
ಖಂಡಿತ ಖಂಡಿತ.
ಪ್ಲೀಸ್ ದಯವಿಟ್ಟು ನನಗೋಸ್ಕರ.
ಹಾಂ
ಅಯ್ಯೋ, ಅದನ್ನೇ ಏನಾರಿ ಹಾಕ್ತೀಯ, ನೀರು ಹಾಕ್ಬಿಟ್ಟು ಹಾಕು, ಒಟ್ಟ ಹಸಿತೈತೆ.
ನೋಡಿ ಫ್ರೆಂಡ್ಸ್, ಕೆಲಸ ಮಾಡಿಸ್ಕೊಂತ ಮಾಡಿಸ್ಕೊಂತ ಹೆಂಗಂತ ಹೇಳೋದು.
ಮೊದಲೇ ಎರಡು ಜೀವದೊಳು ನಾನು. ಇದೊಂದು ಡೈಲಾಗು ಎಲ್ಲರೂ ಹೇಳ್ತಾರಾಯ್ತಾ, ಅದಕ್ಕೆ ನಾನು ಹಂಗೆ ಹೇಳ್ದೆ. ಏನ್ರಿ ನಿಮ್ಮ ಹೆಂಗಸರು ಅಡುಗೆ ಮಾಡಿಲ್ಲ ಅಂದ್ರೆ ನಮ್ಗೆಲ್ರಿಗೂ ಕೇಳ್ತಿದ್ದೀರಲ್ಲ ಅಂತ. ಈಗ ನನಗೆ ಮೆಹಂದಿ ಹಾಕೋದಕ್ಕೆ ಬರ್ತಾ ಇದ್ದಾರೆ, ಮೆಹಂದಿ ಹಾಕಿಸ್ಕೊಳ್ಳೋದಕ್ಕೆ ರೆಡಿ ಆಗಿದ್ದೀನಿ. ಮೆಹಂದಿ ಹಾಕ್ಸ್ಕೊತೀನಿ, ನೀನು ನೀನು ಹಾಕ್ಸ್ಕೊತೀಯಾ? ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ನವೀನ್ ಅವರು ಬೆಳಿಗ್ಗೆ ಬೆಳಿಗ್ಗೆ ಅವ್ರಿಗೊಂದು ಟಾಸ್ಕ್ ಕೊಟ್ಟಿದ್ದೀನಿ. ಅದೇನು ಅಂತ ಅಂದರೆ ತೊಗರಿಕಾಯಿನ ಬಿಡಿಸ್ಕೊಡ್ಬೇಕು ಅಂತ. ಸೊ ಅಥರ್ವ ಇನ್ನೂ ಮಲ್ಕೊಂಡಿದ್ದಾನೆ, ಅವನು ಎದ್ದೇಳೋಕ್ಕಿಂತ ಮುಂಚೆನೇ ನಾವಿದ್ದು ಈಗ ಬ್ರೇಕ್ಫಾಸ್ಟಿಗೆ ಆ್ಯಕ್ಚುಲಿ ಇವತ್ತು ನನಗೆ ಯಾಕೋ ಆರಾಮಂತ ಅನ್ನಿಸ್ತಿಲ್ಲ, ಅದಕ್ಕೆ ನಾನು ಹೋಟೆಲಲ್ಲೇ ತಂದ್ಕೊಟ್ಬಿಡಿ ಅಂತ ಅಂದಿದ್ದೀನಿ. ಡನ್ ಅಂತ ಹೇಳಿದ್ದಾರೆ. ಬಟ್ ಮಧ್ಯಾಹ್ನಕ್ಕೆ ನಾನು ಸಾಂಬಾರು, ತೊಗರಿಕಾಳು ಸಾಂಬಾರು ಇಷ್ಟ ನನಗೆ, ಮಸಾಲೆ ಸಾಂಬಾರು. ಬಟ್ ಅದನ್ನು ಬಿಡ್ಸೋದು ಕಷ್ಟ. ಅವರೆಕಾಯಿ ಆದರೆ ಬೇಗ ಸುಲಿದು ಬಿಡ್ಬೋದು, ಬಟ್ ತೊಗರಿಕಾಯಿ ಅಂತಂದರೆ ಹಿಂಸೆ. ಅದಕ್ಕೆ ಅವ್ರಿಗೆ ಟಾಸ್ಕ್ ಕೊಟ್ಟಿದ್ದೀನಿ ಇವತ್ತು ನೀವು ನನಗೆ.
ಆ್ಯಕ್ಚುಲಿ ಫ್ರೆಂಡ್ಸ್ ಏನಾಯಿತು ಗೊತ್ತಾ, ನನ್ನಿಂದ ನಾನೇ ಸಿಹಿ ಹಾಕೊಂಡೆ. ನನಗೆ ಯಾಕೋ ಟೀ ಕುಡಿಬೇಕು ಅನ್ನಿಸ್ತು, ಅಲ್ಲಿ ಥರ ಅಂತ ಹೋದೆ. ಅಲ್ಲಿ ತೊಗರಿಕಾಯಿ ಮಾರ್ತಾಯಿದ್ರು ಕಣಪ್ಪ. ಫೋನ್ ಮಾಡಿಬಿಟ್ಟೆ ರಮ್ಯಂಗೆ, ರಮ್ಯಾ ತೊಗರಿಕಾಯಿ ಮಾರ್ತಾಯಿದ್ದಾರೆ ತಗೊಂಬರ್ಲಾ ಅಂತ. ಅದಕ್ಕೆ ರಮ್ಯಾ ಆಯಿತು ತೊಗೊಂಬ ಅಂದ್ಬಿಟ್ರು.
ನವೀನ್ ಇಲ್ಲ ನವೀನ್, ಬೇಳೆ ಸಾಂಬಾರೇ ಸೇರಲ್ಲ ನನಗೆ.
ಹ್ಞೂ ನೋಡಿ, ನಾನು
ಅದಕ್ಕೆ ನಾನು ಈ ಥರ ಮಸಾಲೆ ಕಾಳು, ಹಸಿ ಕಾಳು ಸಾರು ತುಂಬ ಇಷ್ಟ ನನಗೆ.
ನಾನು ಕಾಲ್ ಮಾಡಿದ್ದಕ್ಕೆ ಈಗ ನಾನೇ ತಗ್ಲಾಕೊಂಡಿದ್ದೀನಿ. ಈಗ ನನ್ನ ಕೈಲೇ ಬಿಡಿಸೋರೆ ಅವ್ರು. ಮೊದಲೇ ತಿಂಡಿ ಮಾಡೋಕ್ಕೆ ಆಯ್ತಲ್ಲ ಅಂತವ್ರೆ. ಈಗ ಇದನ್ನು ಬಿಡಿಸಿ
ಮಧ್ಯಾಹ್ನ ಸಾಂಬಾರು ಮಾಡ್ಕೊಡ್ತೀನಿ ಆಯಿತಾ, ಚೆನ್ನಾಗಿ ಸಾಂಬಾರು ಮಾಡ್ತೀನಿ, ಆಲೂಗೆಡ್ಡೆ ಬದನೆಕಾಯಿ ಕಾಂಬಿನೇಷನ್.
ಒಂದು ಲೋಟ ಟೀ ಆಸೆಗೆ ಹೋಗಿ ಇಷ್ಟು ಕೆಲ್ಸಕ್ಕೆ ಸಿಗಾಕೊಂಡೆ ನಾನೀಗ.
ಈಗ ಅವರು ಆಫೀಸ್ಗೆ ಹೋಗೋಕ್ಕಿಂತ ಮುಂಚೆ ನನಗೆ ತೊಗರಿಕಾಯಿ ಬಿಡಿಸಿ ಹೋಗಬೇಕು ಅಂತ ಹೇಳಿದ್ದೀನಿ. ಅವ್ರು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಅಥರ್ವ ನೆಪ್ಸಿ ಅವನು ಫ್ರೆಶ್ ಅಪ್ ಆದಮೇಲೆ ಹೋಟೆಲಿಂದ ದೋಸೆ ಏನಾದರೂ ತಂದ್ಕೊಡ್ತಾರೆ.
ಆ್ಯಕ್ಚುಲಿ ಇವತ್ತು ಚಿಲ್ಡ್ರನ್ಸ್ ಡೇ, ಬ್ಯಾಗಿಗೆ ಏನಿಲ್ಲ ಮಗಂಗೆ, ಏನೋ ಸ್ಪೋರ್ಟ್ಸ್ ಅಂತೆ.
ಹ್ಞೂ
ಲಂಚ್ ದೋಸೆ ತಂದ್ಬಿಡ್ಲಾ?
ಬ್ಯಾಗ್ ತೊಗೊಂಡೋಗಂಗಿಲ್ಲ. ಹ್ಞೂ ದೋಸೆ ತಂದುಬಿಡಿ.
ದೋಸೆ ತಂದ್ಬಿಟ್ರೆ ಬಾಕ್ಸ್ಗೂ ಹಾಕ್ಬೋದು.
ಒಂದು ಲಂಚ್ ತೊಗೊಂಡೋಗ್ಬೇಕಷ್ಟೇ ಇವತ್ತು, ಇದೇನಿಲ್ಲ, ಬ್ಯಾಗೆಲ್ಲ ಏನಿಲ್ಲ.
ಹ್ಞೂ ನಿಮ್ ನಿಮ್ಗೇನು ತಂದ್ಬಿಡ್ಲಾ?
ನಂಗೆ ದೋಸೆನೇ ಇರಲಿ. ನಿಮ್ಗೇನಾದ್ರು ರೈಸ್ ಐಟಮ್, ನವೀನ್ಗೆ ದೋಸೆ ಇಡ್ಲಿ ಅಂದರೆ ಇಷ್ಟ ಆಗಲ್ಲ.
ಆಗಲ್ಲ,
ಸೊ ಅದಕ್ಕೆ ಅವರು ರೈಸ್ ಐಟಮ್ ಏನಾದರೂ ಬಾತ್ ಏನಾದರೂ ತೊಗೊಂಡ್ರೆ ತೊಗೊಳ್ಳಿ.
ಬತ್ತು ಅಂತೀನಿ.
ನಾನು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಇವತ್ತು ನನ್ನ ಪ್ಲ್ಯಾನ್ ಇದ್ದಿದ್ದೇ ಬೇರೆ ಫ್ರೆಂಡ್ಸ್. ನಿನ್ನೆ ಹೇಳಿದ್ನಲ್ಲ ಅಭಿಷೇಕಕ್ಕೆ ಬರ್ಸಿದ್ವಿ ಅಂತ, ನಾವು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ನಾನು ಅಂದ್ಕೊಂಡಿದ್ದೆ. ಬಟ್ ಯಾಕೋ ರಾತ್ರಿ ಎಲ್ಲ ಕರೆಕ್ಟಾಗಿ ಕಂಫರ್ಟಬಲಾಗಿ ಈ ಟೈಮಲ್ಲಿ ಮಲಗೋಕ್ಕಾಗಲ್ವಲ್ಲ, ಏನೋ ನಿದ್ರೆನೇ ಮಾಡಿಲ್ಲ ನಾನು ಕರೆಕ್ಟಾಗಿ. ಒಂಥರ ನಿದ್ದೆ ಮಂಕಂಗೆ ಆಗ್ತಾಯಿತ್ತು. ಅದಕ್ಕೆ ಈಗ ಇವರು ಟೀ, ಅವರು ಟೀ ಕುಡಿದ್ರು, ನನಗೂ ಟೀ ಕೊಟ್ಟರು.
ನನಗೂ ಸ್ವಲ್ಪ
ನಂಗೆ ಅಭ್ಯಾಸ ಇಲ್ಲ ಆ್ಯಕ್ಚುಲಿ, ಇವರು ಅಭ್ಯಾಸ ಮಾಡಿಸ್ತಾರೆ.
ಅಲ್ವಾ ನವೀನ್? ನೀನು ಅಭ್ಯಾಸ ಆಗೋದಲ್ದೆ ನನಗೂ ಮಾಡಿಸ್ತೀಯ.
ಅಲ್ಲ, ಅಭ್ಯಾಸ ಮಾಡಿಸ್ತೀಯ ಅಂದರೆ ಟೀ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಕೈಲೇ ಟೀನೂ ಮಾಡಿಸಿದ್ಯಾ. ಇವತ್ತು ಯಾಕೆ ಇಷ್ಟು ಲೇಸಿ ಆಗ್ಬಿಟ್ಟಿದ್ಯಾ ನಂಗೆ ಅರ್ಥ ಆಗ್ತಿಲ್ಲ.
ಆಯ್ತಾ ಇಲ್ಲ ನನಗೆ ನಿದ್ರೆ, ಇನ್ನೂ ನಿದ್ರೆ ಬರಂಗೆ ಐತೈತೆ, ತಿಂಡಿ ತಿನ್ಬಿಟ್ಟು ಮಲ್ಕೊಬಿಡ್ತೀನಿ.
ಹಾಂ, ಟೀ ಟೀ ಹೇಗಿತ್ತು ಹೇಳು ಹೋಗಲಿ. ಫ್ರೆಂಡ್ಸ್ ಏನು ಗೊತ್ತಾ, ಟೀನ ಒಬ್ಬೊಬ್ಬರೇ ಕುಡಿಯೋಕ್ಕಾಗತ್ತಾ? ಒಬ್ಬರು ಕಂಪ್ನಿ ಅಂತ ಇರಬೇಕು.
ಅಲ್ವಾ, ನಾನು ಅಬ್ಸರ್ವ್ ಮಾಡಿದ್ದೀನಿ, ಟೀನ ಇಷ್ಟಪಡ್ತಾರಲ್ಲ ಅವರೆಲ್ಲ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ ಅಂತಂದರೆ, ನಮ್ಮ ಜೊತೆ ಇರೋರು ಯಾರಾದರೂ ಟೀ ಕುಡಿದ್ರೆ ಚೆನ್ನಾಗಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ.
ಹ್ಞೂ, ಕಂಪ್ನಿ ಕೇಳಿ. ಹ್ಞೂ,
ನಾನು ಅಬ್ಸರ್ವ್ ಮಾಡಿದ್ದೀನಿ ಅದನ್ನು.
ಹೌದು, ಕಂಪ್ನಿಗಿದ್ರೆ ಈಗ ಆಫೀಸಲ್ಲಿ ಯಾರು ಕೊಲಿಗು ಅವರು tea tea lover coffee lover ಆಗಿದ್ರೆ ಪಾಪ ಕಾಫಿ ಕೊಟ್ಬಿಡೋಣ ಟೀ ಕೊಟ್ಬಿಡೋಣ ಅಂತ ಹೋಗ್ಬೋದು.
ನನಗಂತೂ ಅಭ್ಯಾಸ ಇಲ್ಲ. ಹ್ಞೂ
ಇಲ್ಲ ಅವ್ರಿಗೂ ಅಭ್ಯಾಸ ಇಲ್ಲ ಅಂತ ಅಂದರೆ ಕಷ್ಟ. ನಾನೇನು ಜಾಸ್ತಿ ಕುಡಿಯಲ್ಲ, ಸ್ವಲ್ಪ ಕ್ಲೈಮೇಟ್ ಇವಾಗ ಸ್ವಲ್ಪ ಚೇಂಜ್ ಆಗಿದೆಯಲ್ಲ, ಚಳಿ ಚಳಿ ಆಗ್ತಾ ಇರುತ್ತಲ್ಲ.
ನೀವೇನಾದರೂ ಮಾಡಿ ಒಟ್ನಲ್ಲಿ ನಂಗೆ ತೊಗರಿಕಾಯಿ ಬಿಡಿಸ್ಕೊಟ್ಬಿಟ್ಟು ಆಫೀಸ್ಗೆ ಹೋಗಿ.
ರಮ್ಯ ಟೈಮ್ ಐತೈತೆ ರಮ್ಯ, ಇನ್ನೂ ಟಿಫನ್ ತರಬೇಕು, ಅಲ್ಲೋ ಹೋಟ್ಲಲ್ಲಿ ರಶ್ ಇರ್ತದೆ. ಬೆಳಿಗ್ಗೆ ಬೆಳಿಗ್ಗೆ ನನಗೆ ಏನು ಅನ್ಸ್ಬಿಟ್ಟೈತೆ ಗೊತ್ತಾ, ಏನು ಜನಗಳು ಮನೇಲಿ ಅಡುಗೆನೇ ಮಾಡಲ್ವಾ ಅನ್ಸುತ್ತೆ ಈ ಹೋಟ್ಲುಗಳು ನೋಡಿದ್ರೆ.
ಅಂದರೆ ನನಗೆ ಜಾಸ್ತಿ ಹೊತ್ತು ಕುತ್ಕೊಂಡು
ಏನು ಹಂಗೆ ನಿಂತಿರ್ತಾರಲ್ಲ ಹೆಂಗಸ್ರುಗಳೇ, ಯಾಕೆ ಅಡುಗೆ ಮಾಡಲ್ವಾ ನೀವು?
<laughs> ಆಮೇಲೆ ಬೈತಾರೆ ನಿಂಗೆ, ಏಯ್ ಏನ್ರಿ ನಿಮ್ಮ ಹೆಂಗಸರು ಅಡುಗೆ ಮಾಡಿಲ್ಲ ಅಂದರೆ ನಮ್ಗೆಲ್ರಿಗೂ ಕೇಳ್ತಿದ್ದೀರಲ್ಲ ಅಂತ. ಎಲ್ಲರ ಮನೇಲೂ ಒಂದೊಂದು ದಿನ ಅವ್ರಿಗೂ ರೆಸ್ಟ್ ಬೇಕು ಅಂತ ಅನಿಸ್ತಿರುತ್ತೆ.
ಪಾಪ ಹೌದು.
ಸೊ ಅವಾಗ ಆಗ್ತಾ ಇಲ್ಲ.
ಈಗೇನು ಎಲ್ಲಿ ಸರಿ.
ನಾನು ಆ್ಯಕ್ಚುಲಿ ಅಮ್ಮಂಗೆ ಕಾಲ್ ಮಾಡಿದೆ, ಅಮ್ಮ ಏನಮ್ಮ ತಿಂಡಿ ಮಾಡ್ತಾ ಇದೀಯಾ ಅಂತ. ಅಮ್ಮ ಏನಂತ ಗೊತ್ತಾ, ಇವತ್ತು ನಾನು ಲೇಟಾಗಿ ಎದ್ಬಿಟ್ಟೆ ಕಣೆ, ನೆನ್ನೆ ದೋಸೆ ಇಡ್ಲಿ ಮಾಡಿದ್ದೆ, ಆ ದೋಸೆ ಹಿಟ್ಟು ಇದೆಯಲ್ಲ ಅದಕ್ಕೆ ದೋಸೆ ಹಾಕ್ಕೊಂತೀನಿ ಇಡ್ಲಿ ಹಿಟ್ಟಿಗೆನೆ ಅಂತ.
ಹ್ಞೂ, ಆ್ಯಕ್ಚುಲಿ ಆ್ಯಕ್ಚುಲಿ ಇದು ಇದು ಇದಿರೋದು ನಾವು ಕಾಮನ್ ಆಗಿ ನಾವು ಹೋಟೆಲ್ಗೆ ಹೋಗಲ್ಲ, ಯಾಕಂದರೆ ಪಕ್ಕದ ಮನೆ ಪಕ್ಕದಲ್ಲೇ ಅಮ್ಮನ ಮನೆ ಇರೋದ್ರಿಂದ ಫಸ್ಟ್ ಏನೇ ಇದ್ದರೂ ಈಗ ರಾತ್ರಿನೇ ಕೇಳ್ಕೊಂಡಿರ್ತಾರೆ, ರಮ್ಯಾ ತಿಂಡಿ ಏನಾರು ಮಾಡ್ಲಾ ಅಂತ ಪಾಪ ಅವರೇ ಕೇಳಿರ್ತಾರೆ.
ಪಾಯಿಂಟ್. ಹೋಟೆಲ್ಗೆ ಹೋಗಲ್ಲ, ಫಸ್ಟ್ ಆಪ್ಷನ್ ಇರೋದು ನಮಗೆ ಅಮ್ಮನ ಮನೆ.
ಇಲ್ಲ ನಾನೇ ಮಾಡ್ಕೊತೀನಿ ಅಂತ ಇವರು ಇವರು ಜಾಸ್ತಿ ಇತ್ತೀಚೆಗೆ ಹೇಳ್ತಾರೆ. ಇವರೇ ಮಾಡಿ ಕೊಟ್ಟು ಕಳಿಸ್ತಾರೆ ಬೇಕಾದ್ರೆ ಅಮ್ಮಂಗೆ ಇತ್ತೀಚೆಗೆ.
ಹ್ಞೂ
ಅವಾಗ ಆಯ್ತಾ ಅಂದ್ಬಿಟ್ಟು ಒಂದೊಂದಿನ.
ಇವತ್ತು ನಾನೇ ಮಾಡಿದ್ದೆ ಅಷ್ಟೊತ್ತಿಗೆ, ಅಮ್ಮ ಏನಾದ್ರು ತಿಂಡಿ ಮಾಡ್ತಿದ್ಯಂತ.
ಹ್ಞೂ ಹ್ಞೂ
ಇಲ್ಲ ಕಣೆ ಇವತ್ತು ಹಿಂಗೆ ಅಂತ.
ನಮ್ಮ ದುರಾದೃಷ್ಟಕ್ಕೆ ಇವತ್ತು ಅವರು
ಇವತ್ತು ಅದು ನೆನ್ನೆ ದೋಸೆ ಇಟ್ಟಿದೆಯಲ್ಲ ಅದಕ್ಕೆ ಹಾಕೋತೀನಿ ಅಂತ.
ಇದೆಯಂತೆ, ಅದನ್ನೇ ಹಾಕೊಂತಾರಂತೆ. ಸೊ ನೋಡಿ ಏ ಯಾವ ಥರ ಆಗ್ಬಿಡುತ್ತೆ.
ಇವತ್ತು ಮಾಡಲೇಬೇಕಾಯ್ತು, ಬಟ್ ನಂಗೆ ನಿಜವಾಗ್ಲೂ ಆಗ್ತಾನೆ ಇಲ್ಲ, ಇನ್ನೂ ನಿದ್ರೆ. ಈಗ ಅದಕ್ಕೆ ಇವ್ರು ಹೋಟೆಲಿಂದ ತಂದು ಕೊಟ್ಟರೆ ತಿಂದ್ಬಿಟ್ಟು ಆ ಥರ ಒಂದು ಸ್ಕೂಲಿಗೆ ಕಳಿಸ್ಬಿಟ್ಟು ಮಲ್ಕೊಬಿಡ್ತೀನಿ.
ಆದರೂ ಹೋಟೆಲ್ ಹೋಟೆಲ್ ಊಟ ಟೇಸ್ಟಿ, ಆದರೆ ತಿಂದಿದ್ದು ಸ್ವಲ್ಪ ಹೊತ್ತಿಗೆ ಪುನಃ ಆಗಲೇ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗಿಬಿಡುತ್ತೆ. ಅದು ಪ್ರಾಬ್ಲಮ್ಮು.
ಹ್ಞೂ ಆಯಿತಾ ನವೀನ್, ಈಗ ನೀವು ಆಫೀಸ್ಗೆ ಹೋದ್ಮೇಲೆ ನೀವು ಮತ್ತು ಜ ಇದು ಪಾಪು ಸ್ಕೂಲ್ಗೆ ಹೋದ್ಮೇಲೆ ಒಂದು ಹಾಫ್ ಆನ್ ಅವರ್ ಮಲಗಿಬಿಡ್ತೀನಿ ತಿಂಡಿ ಮಾಡಿಬಿಟ್ಟು, ಆಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಅಡುಗೆ ಮಾಡ್ತೀನಿ.
ಯಾಕೆ ಆ ಥರ ಆಗುತ್ತೆ? ಈಗ ಒಂದು ಕೆಲ್ ನೀವೊಂದು ಕೆಲಸ ಮಾಡಿಕೊಡ್ತೀರಾ ನನಗೆ? ಈಗ ನಾನು ಅಲ್ಲ, ನಾನೀಗ ಹೋಟ್ಲಿಗೆ ಹೋಗಿ ಬರೋಷ್ಟರಲ್ಲಿ ಪಾಪಕ್ಕೆ ಸ್ನಾನ ಮಾಡಿಸ್ಬಿಡಿ.
ಹ್ಞೂ ಆಯಿತು.
ಮಾಡಿಸ್ತೀರಾ? ಆಮೇಲೆ ಆಮೇಲೆ ನೀವೇ ನೀನೇ ಬಂದು ಮಾಡಿಸು ಅಂದ್ಬಿಡ್ತೀರಾ?
ಏನಿಲ್ಲ, ಈಗ ಅವನನ್ನು ರೆಡಿ ಮಾಡಿರ್ತೀನಿ ನಾನು.
ಹ್ಞೂ,
ಆಮೇಲೆ ವ್ಲಾಗ್ ನಾನು ಕಂಟಿನ್ಯೂ ಮಾಡ್ತೀನಿ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು. ಒಂದು ಸ್ವಲ್ಪ ಹೊತ್ತೀಗ ನೀವೆಲ್ಲ ನೀವಿಬ್ಬರು ಹೋದ್ಮೇಲೆ ನಾನು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಮಲಗಿಬಿಟ್ಟು.
ಅಲ್ಲ, ಇದು ಅವರೇಕಾಯಿ ಬಿಡಿಸೋಷ್ಟು ಈಸಿ ಅಲ್ಲ ಅಲ್ವಾ?
ಈಸಿ ಎಲ್ಲ ತೊಗರಿಕಾಯಿ, ಬಟ್ ತಿನ್ನೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಮಸಾಲೆ ಸಾಂಬಾರು.
ಈ ಹಸಸಿದೆ ತಿನ್ಕೊಬಿಡ್ಬೋದು ಇದು.
ಹ್ಞೂ
ನಮ್ಮ ಕಡೆ ಗದ್ದೆ ಗಿದ್ದೆಗೆಲ್ಲ ಹೋದಾಗ ಗದ್ದೆ ಎಲ್ಲ ಹಾಕಿರ್ತಾರೆ. ನಮ್ಮ ಕಡೆ ಕೆಲವರು ಹೊಲ್ದಲ್ಲಿ ಹಾಕ್ತಾರೆ, ನಾವು ಗದ್ದೆಗಳೆಲ್ಲ ಹಾಕಿರ್ತಾರೆ. ಸೊ ಅಲ್ಲಿ ಕಿತ್ಕೊಂಡು ಕಿತ್ಕೊಂಡು ತಿಂತಿರ್ತೀವಿ ನಾವು ಹೋದಾಗ. ಅಂದರೆ ಇವಾಗೆಲ್ಲ ಹೋಗಲ್ಲ ಅವಾಗ.
ಹ್ಞೂ ಇವತ್ತು ನಾನು ಸ್ಯಾರಿ ಬೇರೆ ಹಾಕ್ಕೊಳ್ಳೋಣ ಅಂತ ಇದ್ದೆ, ಅದೇ ನೆನ್ನೆ ಇಸ್ಕೊಂಬನಲ್ಲ ಆರೆಂಜ್ ಪಿಂಕು, ಅದನ್ನು ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತೆಲ್ಲ ಅಂದ್ಕೊಂಡಿದ್ದೆ.
ಹ್ಞೂ, ಫ್ರೆಂಡ್, ನೀವು ಒಂದು ಕೆಲಸ ಮಾಡೋಣ, ಸಂಜೆ ಹೋಗೋಣ ಬಿಡು.
ಅಥರ್ವ ಸ್ಕೂಲ್ಗೆ ಹೋದ. ನವೀನ್ ಈಗ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮುಗಿಸ್ತಾ ಇದ್ದಾರೆ. ಅವರು ಕೂಡ ಈಗ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಆಫೀಸಿಗೆ ಹೋಗಬೇಕು. ಸೊ ನಾನು ಅಷ್ಟರಲ್ಲಿ ಫ್ರೆಶ್ ಅಪ್ ಆಗಿಬಿಟ್ಟು ಬರ್ತೀನಿ. ನೀನು ಬಂದರೂ ನಾನು ಅಡುಗೆ ಮಾಡೋಕ್ಕೆ ಮಾಡಿಲ್ಲ ಇನ್ನು. ಒಂದು ಒಂದು ಗಂಟೆ ಆಯಿತು.
ಯಾಕೆ? ಒಂದು ಐದಾಗಿದೆ, ಹೊಟ್ಟೆ ಹಸಿತಾ ಇದೆ.
ಆಯಿತು, ಇನ್ನು ಅರ್ಧ ಗಂಟೆ. ನೀನೊಂದು ಚೂರು ನನಗೆ ಹೆಲ್ಪ್ ಮಾಡಿಬಿಟ್ರೆ ಇನ್ನು ಇಪ್ಪತ್ತು ನಿಮಿಷದಲ್ಲಿ ರೆಡಿ ಮಾಡಿಬಿಡ್ತೀನಿ.
ಬೆಳಗ್ಗೆಯಿಂದ ಬರೀ ಹೆಲ್ಪ್ ಮಾಡ್ತಾನೆ ಇದೆಯಮ್ಮ.
ನವೀನ್, ನೀನು ಆಫೀಸ್ಗೆ ಹೋದಾ? ನೀನು ಆಫೀಸ್ಗೆ ಹೋದ್ಮೇಲೆ ನಾನು ಮಲ್ಕೋತೀನಿ ಅನ್ನಲ್ಲ, ನಿದ್ರೆ ಮಾಡಿದೆ.
ಹಾಂ
ಆಮೇಲೆ ನಾನು ಎದ್ದಿದ್ದೆ ಹನ್ನೆರಡು ಗಂಟೆಗೆ.
ಹಾಂ ಹ್ಞೂ ಹ್ಞೂ
ಹನ್ನೆರಡು ಗಂಟೆಗೆ ಸ್ನಾನಕ್ಕೆ ಹೋದೆ, ಫ್ರೆಶ್ ಅಪ್ ಆದೆ, ಬಂದು ಮತ್ತೆ ಒಂದು ಸ್ವಲ್ಪ ಸುಧಾರಿಸ್ಕೊಂಡೆ.
ಹ್ಞೂ
ಇವಾಗ ಎಲ್ಲ ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಹಾಕ್ಬಿಟ್ಟು ಸಾಂಬಾರು ಮಾಡಿಬಿಡೋದೆ.
ಹ್ಞೂ
ಇನ್ನೊಂದು ಹತ್ತು ನಿಮಿಷ.
ಅಷ್ಟೇ.
ಹ್ಞೂ ಅಲ್ಲ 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 ಇನ್ನೊಂದು ಹತ್ತು ನಿಮಿಷ ಆಗಲ್ಲ, ಅರ್ಧ ಗಂಟೆ ಬೇಕು.
ಒಗ್ಗರಣೆಗೆ ಹಾಕಿ. ಓಕೆ.
ತೆಂಗಿನಕಾಯಿ ಸ್ವಲ್ಪ ರುಬ್ಕೋಬೇಕು. ಅದು ನಂಗೆ ಸ್ವಲ್ಪ ಬಿಡಿಸ್ಕೊಡ್ತೀಯಾ?
ಏನು ಮಾಡಬೇಕು ಕೊಡ್ಬೇಕೀಗ ನಾನು ಕೆಲಸ ಅಂತ?
ತೆಂಗಿನಕಾಯಿ ತುರ್ದು ಕೊಟ್ಬಿಡು. ಹಾಂ, ಏನು ಮಾಡೋಂಗಿಲ್ಲ, ತೆಂಗಿನಕಾಯಿ ತುರ್ದು ಕೊಟ್ಟರೆ ಅದೊಂದು ರುಬ್ಕೊಂಡ್ರೆ ಒಗ್ಗರಣೆಗೆ ಹಾಕೋದು ಅಷ್ಟೇ, ಆಯಿತು.
ಹೋಟೆಲ್ ಊಟ ಹೊಟ್ಟೆ ಹಸಿತೈತೆ.
ಬಾಯ್. ನಾನು ಸಾರಿ ಆಯಿತಾ, ನಾನು ಮಲ್ಕೊಂಡಿದ್ದೆ ದೇವರಾಣೆ, ನಿಜವಾಗ್ಲೂ ನಿದ್ರೆ ಮಾಡಿ ಟೈಮ್ ವೇಸ್ಟ್ ಮಾಡಿದೆ ಇವತ್ತು. ಸೊ ಬೇಗ ಫ್ರೆಶ್ ಆಗ್ಬಿಟ್ಟು ಬಾ.
ಫ್ರೆಶ್ ಏನು ಕೈಕಾಲು ತೊಳ್ಕೊಳ್ಳೋದು ಅಷ್ಟೇ.
ಅದನ್ನೇ ಆಗ್ಬಿಟ್ಟು ಬಾ ಅಂದಿದ್ದು, ಇನ್ನೇನು ನಿಂಗೆ ಸ್ನಾನ ಮಾಡ್ಕೊಂಡು ಬಾ ಅಂದ.
ಕಾಲು ಕಾಲು ಕಾಲ್ಗೆಲ್ಲ ಸಿಗ್ತೈತಲ್ಲ ಅಷ್ಟೊಂದು.
ಸೊ ಅಲ್ಲೆಲ್ಲೋ ಬಿಡಿಸ್ಬಿಟ್ಟಿದ್ದೀನಿ, ಅದು ಕಾಳು ಬಿಡಿಸ್ಬೇಕಾದ್ರೆ.
ಹ್ಞೂ
ನೀನು ಸ್ವಲ್ಪ ಬಿಡಿಸ್ದೆ ಅಲ್ವಾ ಲಾಸ್ಟ್ ಫೈನಲ್ದು ನಾನು ಬಿಡಿಸಿದ್ನಲ್ಲ, ಆವಾಗ ಚೆನ್ನಾಗಿ ನಿದ್ರೆ ಮಾಡಿರೋದಕ್ಕೆ ನೋಡಿ ಹೆಂಗೆ ಕಾಣ್ತಿತ್ತು ನನ್ನ ಫೇಸು.
ಹ್ಞೂ ಹ್ಞೂ ಗುಡಿಸ್ಕೊಂತೀನಿ ಅಂದರೆ ಗುಡಿಸ್ಕೊಳ್ಳಿ.
ಗುಡಿಸ್ದೆ, ಅದು ಹೋಗಿಲ್ಲ ಅನಿಸುತ್ತೆ. ಬೇಕಾಬಿಟ್ಟು ಗುಡ್ಸಿದ್ದೀನಿ, ಅದು ಬಗ್ಗೆ ಎಲ್ಲ ನೀಟಾಗಿ ಗುಡಿಸ್ಬೇಕಲ್ಲ ಅಂತ. ಆಂಟಿ ಬೆಳಗ್ಗೆನೇ ಒರ್ಸು ಹೋಗಿದ್ರು.
ಕಾಲು ಕಾಲ್ಗೆ ಸಿಗ್ತೈತೆ.
ಈಗ ನೀನು ನಂಗೆ ಅದು ತೆಂಗಿನಕಾಯಿ ಒಂದು ತುರ್ದು ಕೊಟ್ಬಿಟ್ರೆ ನಾನು ಅದು ರುಬ್ಕೊಂಡೀಗ ಒಗ್ಗರಣೆ ಹಾಕ್ಬಿಡೋದೇನೆ.
ಜಸ್ಟ್ ಆಯಿತು ಬಾಯ್.
ಅಮ್ಮಂಗೂ ಸಾಂಬಾರು ಕೊಟ್ಟು ಕಳಿಸ್ಬೇಕು.
ಓ, ನೀನೇ ಮಾಡ್ಕೊಡ್ತಾ ಇದೀಯ ಅಂತ.
ಎಸ್, ನಾನೇ ಮಾಡ್ತಾಯಿದ್ದೀನಿ.
ಅಬ್ಬಾ,
ಸ್ವಲ್ಪ ಜಾಗ ಕೊಡ್ತೀರಾ ನನಗೆ?
ಹ್ಞೂ, ಚೆನ್ನಾಗಿದೆ ಕಣೆ ಕಾಯಿ.
ಎಳೆಕಾಯಿ ಅದು ಇನ್ನು ಸ್ವಲ್ಪ ಬಲಿಬೇಕಿತ್ತು ಅನ್ಸುತ್ತೆ.
ಫುಲ್ ನಂತರ ಎಳೆದ
ಏಯ್, ನೀನು ಮೂವತ್ತೈದು ವರ್ಷದ
ಏನೋ.
ಅಂಕಲ್, ಮೂವತ್ತೈದು ವರ್ಷದ ಅಂಕಲ್.
ಹ್ಞೂ, ಯಾರಾದ್ರೂ ನನ್ನ ಅಂಕಲ್ ಅಂದ್ಬಿಡ್ಲಿ.
ಫ್ರೆಂಡ್ಸ್, ತರ್ಟಿ ಫೈವ್ ಇಯರ್ಸ್ ಎಲ್ಲಿ ಹಿಂದೆ ಬಾ. ತರ್ಟಿ ಫೈವ್ ಇಯರ್ಸ್ ಆಗಿದೆ, ಮದುವೆ ಆಗಿದೆ, ಮಕ್ಕಳಾಗಿದೆ ಅಂದಮೇಲೆ ಅಂಕಲ್ ಅಲ್ಲದೆ ಇನ್ನೇನು? ಯಾರಾದ್ರೂ ನನ್ನ ಅಂಕಲ್ ಅನ್ಬಿಡ್ಲಿ ಅಂತ ಯಾರಾದ್ರೂ ಕಮೆಂಟಲ್ಲಿ ಅಂಕಲ್ ಅಂತ ಕಮೆಂಟ್ ಮಾಡಿ.
ನೋ ನೋ ನೋ,
ನಾಳೆ ಯಾವ್ದಾದ್ರು ಒಂದಾದ್ರೂ ಅಂಕಲ್ ಅಂತ ಕಮೆಂಟ್ ಅಂತ ಬಂದ್ರೆ ನೀನು ಒಪ್ಕೋಬೇಕು, ಆಯ್ತಾ?
ಖಂಡಿತ ಖಂಡಿತ.
ಪ್ಲೀಸ್ ದಯವಿಟ್ಟು ನನಗೋಸ್ಕರ ಅಂಕಲ್ ಅಂತ ಕಮೆಂಟ್ ಮಾಡಿ.
ಹಾಂ, ನಿನ್ ನಿನಗೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಸಾಕು, ಪಾಪ ಯಾರು ಹಾಕಲ್ಲ.
ಆಯ್ತು ಹೇಳು, ಆಯ್ತು ಹೇಳು, ಆಯ್ತು ಹೇಳು.
ಅಣ್ಣ ಅಣ್ಣ ಅಂತ ಹಾಕ್ಬಿಡಿ, ಅಣ್ಣ ಅಂತ ಹಾಕ್ಬಿಡಿ. ಯಾವುದೇ ಕಾರಣಕ್ಕೂ ಅಂಕಲ್ ಅಂತ ಮಾತ್ರ ಹಾಕ್ಬಿಡಿ.
ಅಲ್ಲ, ಈಗ ನೀನು ಅಂಕಲ್ ಆಗಿಲ್ವಾ? ನಾನೇನು ಅಂಕಲ್ ಅಲ್ಲ ಅಂದಲ್ಲ, ಅದಕ್ಕೆ ಹೇಳಿದ್ದು.
ಹ್ಞೂ, ಅಂಕಲ್ ಅಲ್ಲ, ಯಾರಿಗೂ ನನಗೆ ಅಂಕಲ್ ಅಂತ ಹೇಳೋಕೆ ಮನಸ್ಸಾಗಲ್ಲ. ಒಬ್ಬ ಚಿಕ್ಕ ಮಕ್ಕಳು ಅಣ್ಣ ಅಂತ ನನ್ನ.
ಪೂರ್ತಿ ಬಿಡಿಸ್ಬಿಟ್ಟಾ?
ಹ್ಞೂ, ಅದು ಬಿಡಿಸ್ಬಿಟ್ರೆ ನನಗೆ ಈಸಿ ಯಾವಾಗಲೂ. ಆಯಿಲ್ ಕಂಟೈನರ್ ಬುಕ್ ಮಾಡ್ತಾ ಇಲ್ಲ ನಾನು.
ಮಾಡಲ್ಲ ನೀನು, ನಾನು ಹೇಳೋವರೆಗೂ ಮಾಡಲ್ಲ ನೀನು. ಈಗ ನಾನು ಹೇಳ್ತೀನಿ ಮಾಡು. ಸ್ವಲ್ಪ ಕಾಯಿ ತಿಂತಾ ಇದ್ರೆ ಹಂಗೆ ತಿನ್ನೋಣ ಅನಿಸ್ತದೆ.
ಸ್ವಲ್ಪ ಸೈಡ್ ಬನ್ನಿ. ನಾನು ಇದು ಇವತ್ತು ಹಸಿ ತೊಗರಿಕಾಳು ಸಾಂಬಾರು. ತುಂಬ ದೂರ ಆಗೋಯ್ತು, ನಾನು ಸರಿಯಾಗಿ ಕಾಣ್ತಾನೇ ಇಲ್ಲ.
ಕಾಣು,
ಏನೋ ಮಿಸ್ಸಿಂಗ್ ಅನಿಸ್ತಾ ಇದೆ.
ಮೋಡ ಇದೆ.
ಬಿಸಿಲಿಲ್ವಲ್ಲ, ಅದಕ್ಕೆ ಕಿಚನ್ ಕತ್ಲೆ ಕತ್ಲೆ ಥರ ಫೀಲ್ ಆಗ್ತಾ ಇದೆ. ಇವತ್ತು ಹಸಿ ತೊಗರಿಕಾಳು ಸಾಂಬಾರು ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ನೋಡಿ. ನೀವು ಇದೇ ಥರ ಮಾಡ್ತೀರಾ ಅಥವಾ ನೀವು ಡಿಫ್ರೆಂಟಾಗಿ ಮಾಡ್ತೀರಾ ಅಂತ ನಂಗೆ ತಿಳಿಸಿ. ಇದು ಹಸಿ ತೊಗರಿಕಾಳು ಬಿಡಿಸಿಟ್ಟಿರೋವಂಥದ್ದು, ಇದನ್ನು ತೊಳ್ಕೊಬೇಕು ನವೀನ್.
ನನಗೆ ಅದೇ ಕ್ವಶನ್ ಮಾಡ್ತಾಯಿದ್ದೆ, ತೊಳೆದಿದ್ಯಾ ತೊಳೆದಿಲ್ವಾ ಅಂತ.
ತೊಳೆದಿಲ್ಲ, ತೊಳ್ಕೊಬೇಕು.
ಹ್ಞೂ, ಓಕೆ.
ಇಲ್ಲಿ ಮಸಾಲೆ ಆಲ್ರೆಡಿ ರುಬ್ಬಿಟ್ಕೊಂಡಿದ್ದೀನಿ. ಇಲ್ಲಿ ಈರುಳ್ಳಿ, ಹಸಿಮೆ ಹಸಿಮೆಣ್ಸಿನ್ಕಾಯಿ ಎಲ್ಲ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಇಷ್ಟು ಹಾಕಿ ಮಸಾಲೆ ರುಬ್ಬಿಟ್ಕೊಂಡಿರೋವಂಥದ್ದು. ಒಂದೇ ಒಂದು ಟೊಮ್ಯಾಟೊ, ನಮ್ಮಮ್ಮ ಹೇಳಿದ್ದಾರೆ ಜಾಸ್ತಿ ಟೊಮ್ಯಾಟೊ ಜಾಸ್ತಿ ಟೊಮೆಟೊ ಹಾಕ್ಬೇಡ, ಒಂದೇ ಟೊಮೆಟೊ ಹಾಕು ಅಂತ. ಸೊ ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜಸ್ಟ್ ನಮ್ಮ ಅಮ್ಮನ ಹತ್ರ ಕೇಳ್ಕೊಂಡಿರೋದು. ನಾನು ಅವರೆಕಾಳು ಸಾಂಬಾರು ಮಾಡಿದ್ದೀನಿ, ತೊಗರಿಕಾಳು ಸಾಂಬಾರು ಮಾಡಿರಲಿಲ್ಲ. ಇವತ್ತು ಕೇಳ್ಕೊಂಡು ಸೇಮ್ ಮಸಾಲೆ ಸಾಂಬಾರು, ಇದನ್ನು ಹುಳಿ ಖಾರ ಹಾಕಿ ಕೂಡ ಮಾಡ್ಬೋದು, ಬಟ್ ನಾನು ಮಸಾಲೆ ಸಾಂಬಾರು ಮಾಡ್ತಾಯಿದ್ದೀನಿ. ಜೊತೆಗೆ ಆಲೂಗೆಡ್ಡೆ ಬದನೆಕಾಯಿ. ನಾನು ಈ ಸಾಂಬಾರಿಗೆ ಒಳ್ಳೆ ಕಾಂಬಿನೇಷನು ಆಲೂಗೆಡ್ಡೆ ಬದನೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ನಮಗೆ ತೇಲ್ತದಲ್ಲ ಅದೆಲ್ಲ ಬಿಟ್ಬಿಡ್ಬೇಕಾ? ಒಳ್ಳೆ ಗಲೀಜು ಅಂತನಾ ಅಥವಾ ಏನು?
ಕಸ ಥರ ಇರೋದು ಬಿಡಿ, ಕೆಲವೊಂದು ಕಾಳು. ಆಮೇಲೆ ಈಗ ತೆಂಗಿನಕಾಯಿ, ಖಾರದ ಪುಡಿ, ಸ್ವಲ್ಪ ಕಡಲೆ ಹಾಕೊಂಡು ರುಬ್ಕೊಂಡ್ರೆ ಅದು ತೆಂಗಿನಕಾಯಿ ರೆಡಿ, ಕಾಯಿ ಹಾಕೋದಕ್ಕೆ ರೆಡಿ. ಇದು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ. ಮೊದಲನೇದಾಗಿ ಎಣ್ಣೆ ಹಾಕಿದ್ದೀನಿ, ಅದಕ್ಕೆ ಒಂಚೂರು ಮಸಾಲೆ ಹಾಕ್ತಾ ಇದ್ದೀನಿ. ಹ್ಮ್
Mommy, please
ಆಟ ಆಡದೆ ಬಲೂನ್ ಕೊಟ್ಟಿದ್ದಾರೆ. Happy children's day.
Thank you ಹೇಳಬೇಕು.
Thank you.
Chocolate ಕೊಟ್ರಾ?
Mummy.
Chocolate ಕೊಟ್ಟಿಲ್ವಾ?
ನಾನು.
ಈಗ ಮಸಾಲೆನ ಒಗ್ಗರಣೆಗೆ ಹಾಕ್ಕೊಂಡು ಅದಕ್ಕೆ ಒಂದು ಟೊಮ್ಯಾಟೊ, ಹಾಗೆಯೇ ಹಸಿಕಾಳು ಏನಿದೆ ಅದನ್ನು ಹಾಕ್ಕೊಂಡು ಸ್ವಲ್ಪ ತರಕಾರಿ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಈಗ ನಾನು ತೆಂಗಿನಕಾಯಿ ಮತ್ತು ಖಾರದ ಪುಡಿ ಸ್ವಲ್ಪ ಕಡಲೆ ಹಾಕ್ಕೊಂಡು ಕೂಡ ರುಬ್ಕೊತಾ ಇದ್ದೀನಿ. ಹಸಿಕಾಳು ಸಾಂಬಾರು ಅಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ನನಗಂತೂ ಹಸಿ ತೊಗರಿಕಾಳು ಇರ್ಬೋದು, ಹಸಿ ಅವರೆಕಾಳು ಮತ್ತು ಏನು ತಡ್ನಿಕಾಳು ಅಂತ ಹೇಳ್ತೀವಲ್ಲ, ಹಸಿ ತಡ್ನಿಕಾಳು ಸಾಂಬಾರು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಇವತ್ತು ಮಸಾಲೆ ಸಾರು ಮಾಡ್ಕೋತಾ ಇದ್ದೀನಿ. ನನಗಂತೂ ಬೇಳೆ ಸಾಂಬಾರು ಅಂತ ಅಂದರೆ ಸೇರೋದೇ ಇಲ್ಲ. ಕಾಳುಗಳ ಸಾಂಬಾರು ಅಂದರೆ ಸ್ವಲ್ಪ ತಿನ್ಬೋದು. ಮಾಡೋ ಅಡುಗೆಗೆ ನೀನು ಬಂದು ಕೈ ಹಾಕ್ಲಿಲ್ಲ ಅಂದರೆ ಅದು ಕಂಪ್ಲೀಟೇ ಆಗಲ್ವಲ್ಲ.
ನಿಜ ಕಣೆ, ನಾನು ಸ್ವಲ್ಪ ಪ್ರೀತಿನ ಸೇರಿಸಿ ಹಾಕಿರ್ತೀನಿ.
ಅಯ್ಯೋ, ನಾವು
ಆಗ ಅಡುಗೆ ತುಂಬ ತುಂಬ ಚೆನ್ನಾಗಿ ಬರುತ್ತೆ.
ಹೇಳು ನಿನ್ನ ಡೈಲಾಗ್ನ.
ಲವ್ ಇಂದ ನಿನ್ ಸಾರಿ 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 ಸ್ಟವ್ ಮುಂದೆ ನಿಂತಾಗ ಲವ್ ಇಂದ ಅಡುಗೆ ಮಾಡಿ, ಲವ್ ಇಂದ ಕುಕ್ ಮಾಡಿ ಸುಮಾರಾಗಿರೋ ಅಡುಗೆನೂ ಸೂಪರ್ ಆಗಿರುತ್ತೆ.
ಏ ಏ ಸ್ಟವ್ ಮುಂದೆ ನಿಂತಾಗ ಲವ್ ಇಂದ ಅಡುಗೆ ಎಲ್ಲ ಕುಕ್ ಮಾಡಿ ಅನ್ನೋದವರು ಸುಮಾರಾಗಿರೋ ಅಡುಗೆನೂ ಸೂಪರ್ ಆಗಿರುತ್ತೆ. ಅಯ್ಯೋ, ಅದನ್ನೇ ಏನಾರಿ ಹಾಕ್ತೀಯ, ನೀರು ಹಾಕ್ಬಿಟ್ಟು ಹಾಕು, ಒಟ್ಟ ಹಸಿತೈತೆ.
ನೋಡಿ ಫ್ರೆಂಡ್ಸ್, ಕೆಲಸ ಮಾಡಿಸ್ಕೊಂತ ಮಾಡಿಸ್ಕೊಂತ ಹೆಂಗಂತ ಹೇಳೋದು.
ಮೊದಲೇ ಎರಡು ಜೀವದೊಳು ನಾನು. ಇದೊಂದು ಡೈಲಾಗು ಎಲ್ಲರೂ ಹೇಳ್ತಾರಾಯ್ತಾ, ಅದಕ್ಕೆ ನಾನು ಹಂಗೆ ಹೇಳ್ದೆ.
ಬರೋ ತನಕ ಏನು ಕೆಲಸ ಆಗಿರ್ಲಿಲ್ಲ.
ನೀರ್ ಹಾಕು ಬಾ ನವೀನ್ ಬೇಗ.
ವೇಟ್ ಚಿನ್ನ, ವೇಟ್ ಚಿನ್ನ.
ಅಥರ್ವ ಕಳ್ಳ ಮಗನೇ, ಫೋನ್ ಏನಾದ್ರು ಮುಟ್ಟಿದ್ರೆ ಹೆಂಗ್ ಬೀಳ್ತಾವ್ ಗೊತ್ತಾ ಈಗ.
ಈಗ ಪ್ರೀಚ ಪ್ರೀಚೋ ತಪ್ಪ ಪಿಕ್ಚರ್ಲಿ ಹೇಳ್ತಾ ಗೊತ್ತಾ, ಅದೇನೋ ಅಪ್ಪ ಮಾಡಿದ್ದು ಅಮ್ಮ ಮಾಡಿದ್ದು ಅನ್ಕೊಂಡು.
ಎಷ್ಟು ಮೆಸ್ಸಿ ಮೆಸ್ಸಿ ಆಗೈತೆ ಕಿಚನ್. ಅಯ್ಯೋ, ನೀನೇನ್ ಅಷ್ಟ್ ನೀರ್ ಹಾಕ ಬಂದಿದ್ಯಾ, ಇನ್ನೊಂಚೂರು ಹಾಕೊಂಡ ಅತ್ತಾಗ ಉಯ್ಯದ್ಬಿಟ್ಟು.
ಹೌದಾ, ನನ್ಗೇನು ಗೊತ್ತಾಗುತ್ತೆ ಗುರು,
ಅಯ್ಯೋ,
ಅಡುಗೆಯಲ್ಲಿ ಎ ಬಿ ಸಿ ಡಿನೂ ಬರ್ದೇ ಇರೋ ಹುಡುಗನ್ಗೆ ಅದು ಮಾಡು ಇದು ಮಾಡು ಅಂತ ಹೇಳ್ಬಿಟ್ಟು
ಮದ್ವೆ ಆಗ ಐದು ಐದೂವರೆ ವರ್ಷ ಆಯ್ತು, ಇನ್ನೂ ಕಲಿಬೇಡ.
ಕಲಿಬೇಡ ಅಂದ್ರೆ
ಹಾಕು ನವೀನ್, ಆಮೇಲೆ ಮತ್ತೆ ಇನ್ ಸ್ವಲ್ಪ ಹಾಕೋಣ.
ಹಾಕಿಲ್ಲ. ಸಾಹೇಬ್ರಿಗೆ ಫೋನ್ ಸಿಕ್ಬಿಟ್ಟಿದೆ.
ಕಳ್ಳ ಎತ್ತಿಡು ಮಗ್ನೆ ಫೋನು, ಬಂದ್ರೆ ಬೀಳ್ತವೆ ಮಗ್ನೆ.
ಬಂದ ತಕ್ಷಣ ಕೈ ಕಾಲು ತೊಳಿಬೇಕು.
ಮಳೆ ಬರ್ತಿದ್ಯಾ? ಇದೇನ್ ಮಗ್ನೆ ಮಳೆ ಚಳಿಗಾಲದಲ್ಲಿ ಜೋರಾಗಿ ಮಳೆ.
ಇರು ಪಾಪು,
ಅಮ್ಮಂಗೆ ಸಾಂಬಾರ್ ಕೊಟ್ಟು ಕಳಿಸ್ತಾ ಇದ್ದೀನಿ, ದೊಡ್ಡ ಕವರ್ಗೆ ಹಾಕೊಳ್ಳಿ.
ಇಡ್ಕಪ್ಪ, ಕರೆಕ್ಟಾಗಿ ದೊಡ್ಡದಾಗತ್ತೆ.
ಇವನ್ ಯಾಕೆ ಅಂತೆ, ನಂಗೆ ಇಟ್ಕಿಟ್ಕೊಳಕ್ಕಾಗಲ್ಲ, ನಂಗೆ ಮೊದಲೇ ಆಮೇಲೆ ಸುಟ್ರೆ ಅಂತ ಭಯ ಆಮೇಲೆ. ಹ್ಮ್ ಅಜ್ಜಿಗೆ ಸಾಂಬಾರ್ ಕೊಡೋಕೆ ಹೋಗ್ತೈತೆ ಡ್ಯಾಡಿ.
ಅವನಿಗೇನಾದ್ರು ನನ್ನ ಜೊತೆ ಬಂದರೆ ಅವ್ನು ಅಲ್ಲೇ ಬಿಟ್ಬಿಟ್ಟು ಬರೋದ್ನ.
ಹಾಗೆ ಸಾಂಬಾರೇನೋ ಸಖತ್ತಾಗಾಯಿತು. ಇದ್ರ ಜೊತೆಗೆ ಚಪಾತಿ ಮಾಡ್ಕೊಳ್ಳೋಣ ಊಟಕ್ಕೆ ಅಂತ ಅಂದ್ಬಿಟ್ಟು ಚಪಾತಿ ಕೂಡ ಕಲಸಿಟ್ಟಿದ್ದೆ. ಚಪಾತಿ ಎಲ್ಲ ನಾನು ಒತ್ತಿಟ್ಟಿದ್ದೆ. ನವೀನ್ ಅವ್ರು ಬಂದು ಬೇಯಿಸ್ಕೊಡ್ತಾಯಿದ್ರು. ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ಶುರು ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಅವ್ರು ಫಸ್ಟ್ ನೀನು ತಿನ್ನು ಅಂತ ಅಂದ್ಬಿಟ್ಟು ನನಗೆ ಚಪಾತಿನ ಬೇಯಿಸ್ಕೊಡ್ತಾ ಇದ್ದಾರೆ. ಅಥರ್ವಂಗೂ ಇಷ್ಟ ಚಪಾತಿ, ರೊಟ್ಟಿ, ದೋಸೆ ಈ ಥರದ್ದಂದರೆ ಅವನು ಇಷ್ಟಪಟ್ಟು ತಿಂತಾನೆ. ಹಾಗಾಗಿ ನಾನು ತಿಂತ ಅವನಿಗೂ ತಿನ್ನಿಸ್ಬಿಡೋಣ ಅಂತ ಅಂದ್ಬಿಟ್ಟು ನಾನು ಹಾಕ್ಕೊಂಡೆ ಪ್ಲೇಟಿಗೆ. ತುಂಬಾ ಚೆನ್ನಾಗಿತ್ತು ಸಾಂಬಾರು. ಏನಂತ ಅಂದರೆ ನೋಡಿ, ನಾವು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ತೀವಲ್ಲ, ಆವಾಗ ತುಂಬ ಚೆನ್ನಾಗಾಗುತ್ತೆ. ಜಾಸ್ತಿ ಮಾಡಿದಾಗ ಅಷ್ಟೊಂದು ಚೆನ್ನಾಗಿರಲ್ಲ.
ಬೆಂದಿದ್ರೆ
ಸಖತ್ತಾಗಿತ್ತು ಹಸಿಕಾಳು ಸಾಂಬಾರು. ನಾನು ಊಟ ಮಾಡಿದಾಯಿತು. ಅಷ್ಟರಲ್ಲಿ ನವೀನ್ ಅವರು ಕೂಡ ಊಟ ಹಾಕ್ಕೊಂಡು ಬಂದರು. ಅವರು ಕೂಡ ಚಪಾತಿ, ಅವ್ರಿಗೆ ಚಪಾತಿ, ಇಡ್ಲಿ, ದೋಸೆ ಇದೆಲ್ಲ ಇಷ್ಟ ಆಗಲ್ಲ. ಬಟ್ ನಾನು ಬೈತಾ ಇರ್ತೀನಿ ಯಾವಾಗಲೂ ರೈಸ್ ರೈಸ್ ಅಂತ, ರೈಸ್ ತಿನ್ನಬಾರ್ದು, ಚಪಾತಿನೂ ತಿನ್ನಿ, ಮುದ್ದೆ ತಿನ್ನಿ ಅಂತ ಅಂದ್ಬಿಟ್ಟು. ನಾನು ಮುದ್ದೆ ಮಾಡೋಕ್ಕೆ ಬರಲ್ಲ ನನಗೆ, ಬಟ್ ಕಲಿಬೇಕು ಅನ್ನೋ ಒಂದು ಮನಸ್ಥಿತಿ ಇದೆ, ಆದಷ್ಟು ಬೇಗ ಕಲ್ತ್ಕೋತೀನಿ. ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇದು ನೆಕ್ಸ್ಟ್ ಡೇ ವ್ಲಾಗು. ಆ್ಯಕ್ಚುಲಿ ಏನಂದರೆ ನಿನ್ನೆ ಹಾಗೆ ಫ್ರೆಂಡ್ಸ್ ಬಂದಿದ್ದರಿಂದ ನಂಗೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲೇ ಇಲ್ಲ. ಎಷ್ಟೋ ದಿನ ಆದಮೇಲೆ ನನ್ನ ಫ್ರೆಂಡ್ ಮನೆಗೆ ಬಂದಿದ್ಲು. ಸೊ ಹಾಗೆ ಕುತ್ಕೊಂಡು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿಬಿಟ್ವಿ. ನಾನು ಇನ್ನು ವ್ಲಾಗ್ ಶುರುನೇ ಮಾಡಲಿಲ್ಲ. ಇನ್ನು ಇವತ್ತು ಬೆಳಿಗ್ಗೆ ಈಗ almost eight forty five eight fifty ಆಗಿದೆ. ಈಗಲಿಂದನೇ ವ್ಲಾಗ್ ಶುರು ಮಾಡಿದ್ವಿ. ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಈಗ ನನಗೆ ಮೆಹಂದಿ ಹಾಕೋದಕ್ಕೆ ಬರ್ತಾ ಇದ್ದಾರೆ. ಮೆಹಂದಿ ಹಾಕಿಸ್ಕೊಳ್ಳೋದಕ್ಕೆ ರೆಡಿ ಆಗಿದ್ದೀನಿ. ಮೆಹಂದಿ ಹಾಕ್ಸ್ಕೊತೀನಿ. ನೀನು ನೀನು ಹಾಕ್ಸ್ಕೊತೀಯಾ? ನೀನುವೇ ನೀನು ಹಾಕ್ಸ್ಕೋಬಾರ್ದು, ಅದು ಕಳ್ತಾನೆ. ಆಯ್ತು ಆಯ್ತು ಆಯ್ತು, ನೀನು ಹಾಕಿಸ್ಕೊಳುವೆ ಆಯ್ತಾ. ಸೊ ಇವತ್ತು ಟಾಸ್ಕ್ ಏನಂತ ಅಂದರೆ ಅವ್ರು ಹೇಳಿದರು, ಮೇಡಮ್ ಮೆಹಂದಿ ಹಾಕೋದಕ್ಕೆ ತ್ರೀ ಅವರ್ಸ್ ಬೇಕು, ಅದಾದಮೇಲೆ ತ್ರೀ ಅವರ್ಸ್ ನೀವು ಇಟ್ಕೊಂಡಿರ್ಬೇಕು ಅಂತ. ಬಟ್ ಸೀರಿಯಸ್ಲಿ ಅಷ್ಟೊತ್ತೆಲ್ಲ ಇಟ್ಕೊಳ್ಳೋದಕ್ಕಾಗಲ್ಲ. ನಾನು ಅವರಿಗೆ ಹೇಳ್ಬಿಡ್ತೀನಿ ಸ್ವಲ್ಪ ಬೇಗ ಬೇಗ ಹಾಕ್ಬಿಡಿ ಅಂತ ಅಂದ್ಬಿಟ್ಟು. ಆ್ಯಂಡ್ ನನಗೋಸ್ಕರ ಇವತ್ತು ನವೀನ್ ಒಂದು ರಜೆನೂ ಕೂಡ ಹಾಕ್ಕೊಂಡಿದ್ದಾರೆ, ಪಾಪ ಲೀವ್ ಹಾಕ್ಕೊಂಡಿದ್ದಾರೆ. ಇನ್ನು ನಾನು ಇನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ, ಬ್ರೇಕ್ಫಾಸ್ಟ್ ಅಮ್ಮಂಗೆ ಮಾಡೋದಕ್ಕೆ ಹೇಳ್ಬಿಟ್ಟಿದ್ದೀನಿ. ಸೊ ನಂಗೆ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ನವೀನ್ ಅಂತ ಅಂದ್ಕೊಂಡಿದ್ದೀನಿ. ಮಾಡ್ತೀರಾ ಅಲ್ವಾ?
ಮಾಡೋದಕ್ಕೆ ತಾನೇ ರಜಾ ಹಾಕೊಂಡಿರೋದು.
ಹ್ಞೂ, ರಜೆ ಹಾಕ್ಕೊಂಡಿದ್ದಾರೆ ಅವರು. ಸೊ ಎಸ್, ಅವ್ರಿಗೆ ವೆಯ್ಟ್ ಮಾಡ್ತಿದ್ದೀನಿ. ಕಾಲ್ ಮಾಡಿದರು, ಆನ್ the way ಇದೀವಿ ಬರ್ತಾ ಇದ್ದೀನಿ ಅಂತ ಹೇಳಿದ್ರು. ಸೊ ಬಂದಿದ ತಕ್ಷಣ ಮಮ್ಮಿಗೆ ಮೆಹಂದಿ ನಾಳೆ ಹಾಕಿಸ್ಕೋಬೋದಿತ್ತು. ಆ್ಯಕ್ಚುಲಿ ಸಂಡೇ ಇರೋದು ಫಂಕ್ಷನ್ನು, ಇವತ್ತು ಫ್ರೈಡೆ, ಇವತ್ತೇ ಹಾಕಿಸ್ಕೊಳ್ಳೋ ನೆಸೆಸಿಟಿ ಇರಲಿಲ್ಲ. ನಾಳೆ ಮಾರ್ನಿಂಗ್ ಹಾಕಿಸ್ಕೊಂಡಿದ್ರು ಆಗಿರ್ತಾಯಿತ್ತು. ಆದರೆ ಅವರು ಬ್ಯುಸಿ ಇದ್ದಾರಂತೆ, ಅವ್ರಿಗೆ ಬೇರೆ ಶೆಡ್ಯೂಲ್ ಇದೆಯಂತೆ, ಬೇರೆ ಕಡೆ ಹೋಗ್ಬೇಕಂತೆ. ಹಾಗಾಗಿ it's okay, no problem. ಅಂದರೆ ತ್ರೀ ಡೇಸ್ವರೆಗೂ ಏನಿಲ್ಲ, ನಾನು ಪಾತ್ರೆ ತೊಳೆಯೋದು ಆ ಥರ ಎಲ್ಲ ಏನು ಕೆಲಸ ಮಾಡಲ್ವಲ್ಲ, ಹಾಗಾಗಿ ನೋ ಇಶ್ಯೂಸ್, ಪರವಾಗಿಲ್ಲ ಹಾಕಿ ಅಂತ ಹೇಳಿದೆ. ಅವರು ಅದೇ ಅಯ್ಯೋ ನಿಮ್ಗೆ ತೊಂದರೆ ಆಗುತ್ತೇನೋ ನಾನು ಅಷ್ಟೊತ್ತಿಗೆ ಬಂದು, ಯಾಕಂದರೆ ಅವ್ರು ಬೇರೆ ಲೊಕೇಶನಿಗೆ ಹೋಗ್ಬೇಕಾಗಿರೋದ್ರಿಂದ ನಾನು it's okay ಬಂದು ಹಾಕ್ಬಿಟ್ಟು ಹೋಗಿ ಅಂತ ಹೇಳಿದೆ. ಆನ್ the way ಇದ್ದಾರೆ. ಇನ್ನು ಬ್ರೇಕ್ಫಾಸ್ಟ್ಗೆ ಇವತ್ತು ಅಮ್ಮ ಪುಳಿಯೋಗರೆ ಮಾಡ್ತಾ ಇದ್ದಾರೆ. ನಂಗೆ ಪುಳಿಯೋಗರೆ ಇಷ್ಟ, ಅದು ಮತ್ತು ಸ್ಪೂನಲ್ಲೇ ತಿನ್ಬೋದಲ್ವ. ರೆಡಿ ಆಗ್ತಾ ಇದೆ, ಆಗಿದ ತಕ್ಷಣ ಕಾಲ್ ಮಾಡ್ತೀನಿ, ನವೀನ್ ಕಳಿಸು ಕೊಟ್ಟು ಕಳಿಸ್ತೀನಿ ಅಂತ ಅಂದರು. ಅಟ್ಲೀಸ್ಟ್ ಅವ್ರು ಲೆಫ್ಟ್ ಹ್ಯಾಂಡಲ್ಲಿ ಆಗ್ತಾಯಿದ್ರೆ ನಾನು ಅಷ್ಟರಲ್ಲಿ ರೈಟ್ ಹ್ಯಾಂಡಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಕೊಬೋದು. ಬಟ್ ಕೂತ್ಕೊಳ್ಳೋದೇನೆ, ಅದಾದಮೇಲೆ ಮೆಹಂದಿ ಏನೋ ಹಾಕಿಸ್ಕೊಂಡಾದ್ಮೇಲೆ ಮತ್ತೆ ಅದನ್ನು ಡ್ರೈ ಆಗೋದಕ್ಕೆ ಒಂದಷ್ಟು ಹಿಂಗೇ ಇಟ್ಕೊಂಡು ಕೂತ್ಕೋಬೇಕಲ್ಲ, ಅದು ಹಿಂಸೆ. ಬಟ್ ಮೆಹಂದಿ ಹಾಕೊಂಡ್ರೆ ಆ ಕಳೆನೇ ಬೇರೆ ಚೆನ್ನಾಗಿರುತ್ತಲ್ವಾ, ಅಲ್ವಾ ಅಥರ್ವ?
ನಿಮ್ಮಮ್ಮ ಕಾಲ್ ಮಾಡ್ತಾಯಿದ್ದಾರೆ.
ಹಾಗಾದ್ರೆ ರೆಡಿಯಾಗಿರಬೇಕು ತಿಂಡಿ, ಹೋಗಿಸ್ಕೊಂಡು ಬಂದ್ಬಿಡಿ.
ಸೊ ಮೆಹಂದಿ ಹಾಕೋದಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಅವರು ರೀಚ್ ಆದರು, ಮೇಘನಾ ಅಂತ ಅಂದ್ಬಿಟ್ಟು. ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಬಂದು ಮೆಹಂದಿ ಬೈ ಮೇಘನಾ ಅಂತ ಇದೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ನು ಕೂಡ ಹಾಕಿರ್ತೀನಿ. ತುಂಬ ಯುನೀಕಾಗಿ ತುಂಬ ಚೆನ್ನಾಗಿ ಮೆಹಂದಿನ ಹಾಕ್ಕೊಡ್ತಾರೆ. ಆ್ಯಂಡ್ ತುಂಬ ನಾನು ಹೇಳಿದ್ನಲ್ಲ, ನಂಗೆ ಜಾಸ್ತಿ ಹೊತ್ತು ಕುತ್ಕೊಳ್ಳೋದಕ್ಕಾಗಲ್ಲ ಅಂತ ಹೇಳ್ತಾ ಇದೆ ಅಂತ, ಅದಕ್ಕೆ ಇಲ್ಲ ಆದಷ್ಟು ಬೇಗನೆ ಕಂಪ್ಲೀಟ್ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ರು. ತುಂಬ ಚೆನ್ನಾಗಿ ಹಾಕ್ತಾಯಿದ್ರು ಅಂತಲೇ ಹೇಳ್ಬೋದು. ಪ್ರತಿ ಹೆಣ್ಮಕ್ಳಿಗೂ ಪ್ರತಿ ಹೆಣ್ಮಕ್ಳಿಗೂ ಅಂತ ಹೇಳಲ್ಲ, ಕೆಲವ್ರಿಗೆ ಆಸೆ ಆಗ್ಬೋದು ಆವಾಗವಾಗ ಮೆಹಂದಿ ಹಾಕ್ಕೊಬೇಕು, ಮತ್ತು ಈ ಥರ ಫಂಕ್ಷನ್ಸು, ಹಬ್ಬ, ಅದು ಇದು ಫಂಕ್ಷನ್ಸ್ ಇದ್ದೇ ಇರುತ್ತೆ ಅಲ್ವಾ, ಹಾಗೆಲ್ಲ ಮೆಹಂದಿ ಹಾಕ್ಕೋಬೇಕು. ಏನೇ ಆಗಲಿ ನಾವು ಮೆಹಂದಿ ಹಾಕ್ಕೊಂಡು ಹಾಕ್ಕೊಳ್ಳೋದಕ್ಕೂ ಹಾಕ್ಕೊಳ್ದೇ ಇರೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಫಂಕ್ಷನ್ಸ್ ಅಂತ ಅಂದಾಗ ಹಾಕ್ಕೊಂಡ್ರೆ ಆ ಕಳೆನೇ ಬೇರೆ ಥರ ಇರುತ್ತೆ. ಈಗ ಸೀಮಂತ ಫಂಕ್ಷನ್ ಬರುತ್ತೆ, ಮದುವೆಗಳು, ಈಗಂತೂ ಸೀಸನ್ನು, ಈ ನವೆಂಬರ್ ಕಾರ್ತಿಕ್ ಮಾಸದ ಮಾಸದಲ್ಲಂತೂ ಸಿಕ್ಕಾಪಟ್ಟೆ ಮದುವೆ ಫಂಕ್ಷನ್ಸ್ಗಳು ಅದು ಇದು ಅಂತ ಇದ್ದೇ ಇರುತ್ತೆ. ಸೊ ಹಾಗಾಗಿ ಮೆಹಂದಿ ಅನ್ನೋದು ಹೆಣ್ಮಕ್ಳಿಗೆ ಅದು ಒಂದು ಪಾರ್ಟ್, ನಾವು ಚೆನ್ನಾಗಿ ಕಾಣಬೇಕು ಅಂತ ಅಂದರೆ. ಸೊ ನನಗೂ ಇಷ್ಟ. ಅಂದರೆ ನಾನು ಯಾವಾಗಲೂ ನನಗೆ ಹಾಕೋಬೇಕು ಅಂತ ಅಂದ್ಬಿಟ್ಟು ಮೆಹಂದಿ ಕೋನ್ ತೊಗೊಂಡು ಬಂದು ಹಾಕ್ಕೊಳ್ಳೋದು ಆ ಥರ ಎಲ್ಲ ಕಡಿಮೆನೇ. ಆದರೆ ಈ ಥರ ಫಂಕ್ಷನ್ಸ್ ಅಂತ ಅಂದಾಗ ತುಂಬ ಇಷ್ಟ ಆಗುತ್ತೆ. ಗೃಹ ಪ್ರವೇಶದಲ್ಲಿ ಹಾಕ್ಕೊಂಡಿದ್ದು ಮೆಹಂದಿನೂ ಅಷ್ಟೇ, ನನಗೆ ಅದು ಏನೋ ಕೈ ನೋಡ್ಕೊತಾ ಇದ್ರೆ ಒಂಥರ ಫಂಕ್ಷನ್ದು ಆ ವೈಬ್ ಇನ್ನೂ ಹಾಗೇ ಇರುತ್ತೆ ಫಂಕ್ಷನ್ ಮುಗ್ದಾದ್ಮೇಲೂ ಕೂಡ. ಸೊ ಮೆಹಂದಿ ಹಾಕಿಸ್ಕೋಬೇಕು ಅಂತ ನಾನು ಸೀಮಂತಕ್ಕೂ ಹಾಕಿಸ್ಕೋಬೇಕಂತ ಮುಂಚೆನೇ ಇವ್ರನ್ನ ಬುಕ್ ಮಾಡ್ಕೊಂಡಿದ್ದೆ. ಬಂದು ಹಾಕ್ಕೊಡ್ತಾ ಇದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಕೂಡ ಹಾಕ್ತಾಯಿದ್ರು. ಹಾಗೆ ನನಗೆ ಒಂದಷ್ಟು ಕಂಪ್ಲೀಟ್ ಆದಮೇಲೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಕ್ಯೂರಿಯಾಸಿಟಿ ಯಾವ ಥರ ಬರುತ್ತೆ ಏನು ಅಂತಲೂ ಕ್ಯೂರಿಯಾಸಿಟಿ ಇತ್ತು. ಇವರು ಮೈಸೂರು, ಬ್ಯಾಂಗ್ಳೂರ್ ಈ ಕಡೆ ಎಲ್ಲ ಹಾ ಬಂದು ಆರ್ಡರ್ನ ತೊಗೊಂಡು ಅವ್ರು ನಿಮಗೆ ಮೆಹಂದಿ ಹಾಕ್ಕೊಡ್ತಾರೆ. ಸೊ ನಾನು ಆಗಲೇ ಹೇಳ್ದಾಗೆ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ ಆಯಿತಾ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇವತ್ತು ನನ್ನ ಮಗ ಯಾವಾಗ ಮೆಹಂದಿ ಹಾಕೋದಕ್ಕೆ ಬಂದರೋ ಅವ್ರನ್ನ ನೋಡಿಬಿಟ್ಟು ಫಂಕ್ಷನ್ ಶುರು ಆಗ್ತಾಯಿದೆ ನಮ್ಮ ಮನೆ ಅಂತ ಅಂದ್ಬಿಟ್ಟು ಅವ್ನು ಸ್ಕೂಲಿಗೆ ಹೋಗೋ ಮೈಂಡ್ಸೆಟ್ನೇ ಚೇಂಜ್ ಮಾಡ್ಕೊಬಿಟ್ಟ. ಇವತ್ತು ಅವ್ನು ಸ್ಕೂಲಿಗೆ ಹೋಗಲೇ ಇಲ್ಲ. ಬಟ್ ನವೀನ್ಗೆ ಸ್ವಲ್ಪ ಕಷ್ಟ ಆಗ್ಬೋದು, ಈ ಕಡೆ ನನಗೇನಾದರೂ ಕೇಳಿದ್ರೆ ಅವ್ರು ನನಗೆ ಹೆಲ್ಪ್ ಮಾಡಬೇಕು, ಅದ್ರ ಜೊತೆಗೆ ಅವ್ನು ಬೇರೆ. ಅದೇ ಟೈಮ್ಗೆ ಶಾಮಿಯಾನದವರು ಕೂಡ ಏನಾಗೋಯ್ತು ಅಂತ ಅಂದರೆ ಅವ್ರಿಗೂ ತುಂಬಾ ಶೆಡ್ಯೂಲ್ಸ್ ಇದೆಯಂತೆ ಅವತ್ತು. ಏನು ಸಂಡೇ ಮತ್ತು ಮಂಡೇ ಎರಡು ದಿನ ತುಂಬ ಚೆನ್ನಾಗಿದೆ. ಆ್ಯಂಡ್ ಅವತ್ತು ತುಂಬ ಫಂಕ್ಷನ್ಸು ಆರ್ಡರ್ಸ್ ಇರೋದ್ರಿಂದ ನಮ್ಗೆ ಅವತ್ತು ಅರ್ಜೆಂಟ್ ಅರ್ಜೆಂಟಾಗಿ ಬಂದು ಮಾಡ್ಲಿಕ್ಕೆ ಟೈಮ್ ಆಗಲ್ಲ, ಹುಡುಗರು ಇರಲ್ಲ ಅಂದ್ಬಿಟ್ಟು ಅವರು ಕೂಡ ಇವತ್ತೇ ಹಾಕೋದಕ್ಕೆ ಅಂತ ಬೇರೆ ಬಂದುಬಿಟ್ರು. ಸೊ ಆ ಥರ ಒಂದು ಗೊತ್ತಾಗೋಯ್ತು, ನಮ್ಮ ಮನೇಲಿ ಏನೋ ಫಂಕ್ಷನ್, ಅವ್ನ ಗೃಹ ಪ್ರವೇಶದ ಫಂಕ್ಷನ್ ನೆನಪಿತ್ತಲ್ಲ, ಹಾಗಾಗಿ ನಮ್ಮ ಮನೇಲಿ ಫಂಕ್ಷನ್ ನಡೆಯುತ್ತೆ ಅಂತ ಅಂದ್ಬಿಟ್ಟು ಅವ್ನು ಸ್ಕೂಲ್ಗೆ ಹೋಗೋದಕ್ಕೆ ಸಿಕ್ಕಾಪಟ್ಟೆ ಹಠ ಮಾಡ್ದ. ನಾನಾಗಿದ್ದರೆ ಅವ್ನಿಗೆ ಬೇರೆ ಥರ ಡೈವರ್ಟ್ ಮಾಡಿ ಕನ್ವಿನ್ಸ್ ಮಾಡಿ ಕಳಿಸ್ಬಿಡ್ತಿದ್ನೇನೋ, ಆದರೆ ನವೀನ್ಗೆ ಆಗಲಿಲ್ಲ. ಅವನ್ನ ಕನ್ವಿನ್ಸ್ ಮಾಡೋದಕ್ಕೆ, ಕಳ್ಸೋದಕ್ಕೆ. ಹೋಗ್ಲಿ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ರು. ಈಗ ಮನೇಲಿ ಅವನದು ಒಂದು ಒಂದು ಕೆಲಸದ ಜೊತೆಗೆ ಎರಡು ಮೂರು ಕೆಲಸ ಕೊಡ್ತಾ ಇರ್ತಾನೆ. ಮಧ್ಯೆ ಮಧ್ಯೆ ಏನಾದರೂ ತರಲೆ ಮಾಡಿಕೊಂಡು ಹೀಗೆ ಮಾಡ್ತಾನೇ ಇದ್ದ. ಅದ್ರ ಜೊತೆಗೆ ಇವತ್ತು ಒಂದಷ್ಟು ಸಲ ಒಡೆಸ್ಕೊಂಡ ಅಂತಲೂ ಹೇಳ್ಬೋದು. ತುಳಸಿ ಗಿಡ ಏನಿತ್ತು ಅದನ್ನು ಕುತ್ಕೊಂಡು ಫುಲ್ಲು ಗಿಡದು ಎಲೆನೆಲ್ಲ ಕಿತ್ತಾಕ್ಬಿಟ್ಟಿದ್ದ. ಚೆನ್ನಾಗಿ ಒಡ್ಸ್ಕೊಂಡ ಅವ್ರ ಡ್ಯಾಡಿ ಹತ್ರ. So friends, finally mehndi complete ಆಯಿತು ನನಗೆ ಹ್ಯಾಂಡ್ಸಿಗೆ. ಅದು ಬಂದು ಏನಂತಂದರೆ ಫ್ರಂಟ್ ಮಾತ್ರ ಹಾಕಿದ್ರು. ಸೊ ಇದು ಸ್ವಲ್ಪ ಡ್ರೈ ಆದಮೇಲೆ ಬ್ಯಾಕ್ ಹಾಕೋಣ ಅಂತ ಅಂದ್ಬಿಟ್ಟು ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೊಟ್ಟೆ ಕೂಡ ಹಸಿವಾಗ್ತಾಯಿತ್ತು. ಜಾಸ್ತಿ ಹೊತ್ತು ಹಸ್ವ ಇರೋದಕ್ಕಾಗಲ್ಲ ಅಲ್ಲ, ಸುಸ್ತಾಗ್ತಾ ಇರುತ್ತೆ. ಬಟ್ ತುಂಬ ಚೆನ್ನಾಗಿ ಹಾಕಿದ್ರು, ನನಗಂತೂ ತುಂಬ ಇಷ್ಟ ಆಯಿತು. ಒಂಥರ ಯಾವ್ಯಾವ ಫಂಕ್ಷನ್ಗೆ ಯಾವ್ಯಾವ ಥರ ಬೇಕು, ಕಸ್ಟಮೈಸ್ಡ್ ಮೆಹಂದಿ ಅಂತೀವಲ್ಲ ಹಾಗೆ, ಬೇಬಿ ಶವರ್ಗೆ ಯಾವ ಥರ ಬೇಕು ಆ ಥರ ಡಿಸೈನ್ನ ನನಗೆ ಕೇಳಿದ್ರು, ನಿಮ್ಗೆ ಯಾವ ಥರ ಡಿಸೈನ್ ಬೇಕು ಏನು ಎತ್ತ ಅಂತ ಅಂದ್ಬಿಟ್ಟೆಲ್ಲ. ಹಾಗೆ ನಾನು ಚೂಸ್ ಮಾಡ್ದಾಗೇ ಹಾಕ್ಕೊಟ್ಟಿದ್ರು, ತುಂಬ ಚೆನ್ನಾಗಿ ಹಾಕ್ಕೊಟ್ಟಿದ್ರು. ಹಾಗೆ ಈಗ ನಾನು ಬ್ರೇಕ್ಫಾಸ್ಟ್ ಕೂಡ ಮಾಡಬೇಕಿತ್ತು, ಬ್ರೇಕ್ಫಾಸ್ಟು ಮಾಡಿಕೊಂಡೆ. ಈಗ ನೋಡಿ ಕಂಪ್ಲೀಟಾಗಿ ಕ್ಯಾಪ್ ಇರ್ಬೋದು ಮತ್ತು ಬ್ಯಾಕ್ ಡಿಸೈನ್ ಕೂಡ ಹಾಕಿದ್ದಾಯಿತು.
ಹಾಫ್ ವಿಡಿಯೋ ಮಾಡ್ತಾ ಬಿಡು, ಇದು ಯೂಟ್ಯೂಬ್ ಕೊಟ್ಟ ಕೊಟ್ಟಿದ್ದಾರೆ.
ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಈಗ ಇದು ಮಾಡು, ಈ ಥರ ಎಲ್ಲ.
ಸೊ ಇದು ನನ್ನ ಸೀಮಂತಕ್ಕೆ ಇದೊಂದು ಪ್ರಿಪ್ರೇಷನ್ ಪಾರ್ಟ್ ಅಂತಲೇ ಹೇಳ್ಬೋದು. ಮೆಹಂದಿ ಹಾಕ್ಸ್ಕೊಂಡಿದ್ದು ನನಗಂತೂ ತುಂಬಾ ಖುಷಿ ಆಯಿತು. ಕಲರ್ ಯಾವ ಥರ ಬರುತ್ತೆ, ಇದು ಆರ್ಗ್ಯಾನಿಕ್ ಮೆಹಂದಿನ ಯೂಸ್ ಮಾಡ್ತಾರೆ, ಅಂದರೆ ಹೋಮ್ ಮೇಡ್, ಯಾವುದೇ ಥರ ಕೆಮಿಕಲ್ ಯೂಸ್ ಮಾಡೋದಿಲ್ಲ ಇವರು. ಅದು ಒಂದು ಖುಷಿಯಾದ ವಿಷಯ. ಸೊ ಫ್ರೆಂಡ್ಸ್, ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.